ನಮಸ್ತೆ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಗುರುನಾನಕ್ ದೇವ್ಜಿ ಅವರು ಒಂದು ಅಂಗಡಿನಲ್ಲಿ ಧಾನ್ಯನ ಮೆಜರ್ ಮಾಡಿ ಹಾಕ್ತಾ ಇದಾರಂತೆ. ಒಂದ್ ಸೇರ್ನಲ್ಲಿ ತುಂಬಿಸ್ಕೊತಾ ಇದ್ದಾರೆ. ಅಳಿತೀವಲ್ಲ ಹಾಗೆ 1 2 3 ಅಳಿತೀವಲ್ಲ ಹಾಗೆ ಅವರು ಹಿಂದಿನಲ್ಲೋ ಪಂಜಾಬಿನಲ್ಲೋ ತಗೊಂಡು ಅಳಿತಾ ಇದ್ದಾರೆ. ಏಕ್ ದೋ ತೀನ್ ಚಾರ್ ಅಂತ ಅಳಿತಾ ಇದ್ದಾರೆ. ಅಳಿತಾ ಇದ್ದಂಗೆನೆ ಅಲ್ಲಿ 13 ಬಂದ್ಬಿಡ್ತು. ಸ್ನೇಹಿತರೆ, ನಿಮಗೆ ಗೊತ್ತಲ್ಲ, 13ಕ್ಕೆ ಹಿಂದಿನಲ್ಲೋ ಪಂಜಾಬಿನಲ್ಲೋ ನಾವು ಏನಂತೀವಿ, ತೇರಾ ಅಂತೀವಲ್ಲ. ಸೊ ತೇರಾ ಅಂದ್ರೆ ಎರಡರ್ಥ ಇದೆ. ಒಂದು 13, ಎರಡನೇದು ತೇರಾ ಅಂದ್ರೆ ನಿನ್ನವನು ಅಂತ. ಯಾವಾಗ ಈ 13 ಬಂತು, ಇವರು ಅಳಿತಾ ಇದ್ರಲ್ಲ ಸೇರ್ನಲ್ಲಿ, ಅವ್ರಿಗೆಲ್ಲ ಮರ್ತು ಹೋಯ್ತು ಪ್ರಪಂಚ. ಅಷ್ಟೊಂದು ಭಾವುಕರಾಗ್ಬಿಟ್ರು. ದೇವ್ರು ನೆನ್ಸ್ಕೊತಾ ಇದ್ರು. ನೆನ್ಸ್ಕೊಂಡು ತೇರಾ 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 ಅಷ್ಟೇ ಮುಗ್ದೋಯ್ತು. ಅಳದು ಹಾಕ್ತಲೇ ಇದ್ದಾರೆ, ಬರೀ 13ರಲ್ಲೇ ನಿಂತು ಬಿಟ್ಟಿದ್ದಾರೆ ಅಷ್ಟೇ, ಮುಂದಕ್ಕೆ ಹೋಗ್ತಿಲ್ಲ. ಆ ತೇರಾ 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 ಅನ್ನುವಾಗ ಅವರ ಭಾವನೆ ಹೇಗಿದೆ ಅಂತಂದ್ರೆ, ಅಯ್ಯೋ ನಾನು ನಿನ್ನೋನಾಗ್ಬಿಟ್ಟೆ, ಇನ್ನೇನಿದೆ ನನಗೆ ಅಂತ ಅಷ್ಟೇ. ಪ್ರಪಂಚನೇ ಮರ್ತು ಬಿಟ್ರಂತೆ ಆ ತೇರಾ ಅನ್ನೋದ್ರಲ್ಲಿ. ಸ್ನೇಹಿತರು, ಎಷ್ಟು ಚೆನ್ನಾಗಿದೆಯಲ್ಲ ನಿಜವಾಗ್ಲೂ. ಆ ಪರಮಾತ್ಮನ ಬಗ್ಗೆ ನಮಗೆ ಇಷ್ಟೊಂದು ತಾದಾತ್ಮ್ಯತೆ ಇದ್ರೆ, ಪರಮಾತ್ಮನಲ್ಲಿ ನಾವು ಇಷ್ಟೊಂದು ಸರೆಂಡರ್ ಆಗ್ಬಿಟ್ಟಿದ್ರೆ, ಪ್ರತಿಯೊಂದರಲ್ಲೂ ಎಲ್ಲ ನಿನ್ನದೇ ಅಪ್ಪ, ಎಲ್ಲ ನಿನ್ನದೇ ತೇರಾ ಅಂತ ಆಗ್ಬಿಟ್ರೆ ಎಷ್ಟು ಸಮಾಧಾನವಾಗಿ, ಎಷ್ಟು ಸಂತೋಷವಾಗಿ ಯಾವಾಗ್ಲೂ ಇರ್ತೀವಲ್ವಾ. ಆದ್ರಿಂದ ಅವರ ಆ ಮಾರ್ಗದರ್ಶನದಲ್ಲಿ ನಡೆಯೋಣ, ಅವರ ಆಶೀರ್ವಾದ ಇರಲಿ, ಅವರ ದಾರಿನಲ್ಲಿ ನಾವು ನಡೆದು ಆ ಪರಮಾತ್ಮನಿಗೆ ಅತ್ಯಂತ ಸಮೀಪದಲ್ಲಿ ಇರೋಣ ಅಲ್ವೇ. Thank you so much for listening. Thank you.